Frozen shoulder ಅಂದ್ರೆ ನಮ್ಮ ಶೋಲ್ಡರ್ ಜಾಯಿಂಟ್ ಅಲ್ಲಿ ಕ್ಯಾಪ್ಸ್ಯೂಲ್ ಅಂತ ಇರುತ್ತೆ. ಇವಾಗ ನಾವು ಹಾಕೊಳ್ಳೋ ಬಟ್ಟೆ ತರ ನಮ್ ಜಾಯಿಂಟಿಗೆ ಒಂದು ಸರೌಂಡಿಂಗ್ ಬಟ್ಟೆ ತರ ಕ್ಯಾಪ್ಸ್ಯೂಲ್ ಅಂತ ಇರುತ್ತೆ. ಆ ಕ್ಯಾಪ್ಸ್ಯೂಲ್ ಇವಾಗ ನಮ್ಮ ಶರ್ಟ್ ಅಥವಾ ಶರ್ಟ್ ಶ್ರಿಂಕ್ ಆದ್ರೆ ಹೇಗೆ ನಮಗೆ ಮೂವ್ ಮಾಡಕ್ ಕಷ್ಟ ಆಗುತ್ತೋ ಅದೇ ತರ ಆ ಕ್ಯಾಪ್ಸ್ಯೂಲ್ ಶ್ರಿಂಕ್ ಆಗಿ ಅಲ್ಲಿ ದುರ್ಮಾಂಸ ಬೆಳೆಯಕ್ ಶುರು ಆಗುತ್ತೆ. ಆವಾಗ ನಮ್ಮ ಮೂವ್ಮೆಂಟ್ ರೆಸ್ಟ್ರಿಕ್ಟ್ ಆಗುತ್ತೆ. ಅದಕ್ಕೇನೆ ಫ್ರೋಸನ್ ಶೋಲ್ಡರ್ ಅಂತೀವಿ. ಶುಗರ್ ಇರೋರಿಗೆ ಅವರ ಲೈಫ್ ಟೈಮ್ ಅಲ್ಲಿ ಆಲ್ಮೋಸ್ಟ್ ಸರ್ಟನ್ ಒಂದ್ಸತಿ ಫ್ರೋಸನ್ ಶೋಲ್ಡರ್ ಬರೋದು ವೆರಿ ವೆರಿ ಕಾಮನ್ ಡಯಾಬಿಟಿಕ್ಸ್ ಅಲ್ಲಿ. ನಾನ್ ಡಯಾಬಿಟಿಕ್ಸ್ ಇರೋರಿಗೆ ಬರಬಾರ್ದು ಅನ್ನೋದಿಲ್ಲ, ಬಟ್ 95% ಫ್ರೋಸನ್ ಶೋಲ್ಡರ್ ಇರೋರಿಗೆ ಶುಗರ್ ಇದ್ದೇ ಇರುತ್ತೆ. ಅದು ಕಂಟ್ರೋಲ್ ಇಲ್ಲಿ ಕಂಟ್ರೋಲ್ ಇಲ್ಲದೆ ಇರಲಿ, ಬಟ್ ಶುಗರ್ ಇರೋರಿಗೆ ಇದು ಬಹಳ ಕಾಮನ್. ಈ ದುರ್ಮಾಂಸ ಬೆಳೆದ್ಬಿಟ್ಟು ಇದಾಗೋದು, ಶ್ರಿಂಕ್ ಆಗೋದು capsule. Sugar is the highest risk ಇದೆ. ಫ್ರೋಸನ್ ಶೋಲ್ಡರ್ ಕಾರಣ ಮೇನು ಡಯಾಬಿಟಿಸ್. ಆಗ್ರಿವೇಟ್ ಆಗೋದು ಆ ಕಡೆ ತಿರ್ಕೊಂಡ್ ಮಲ್ಕೊಳ್ಳೋದು. ಆಮೇಲೆ ಇವಾಗ ರೀಸೆಂಟ್ಲಿ ಆಗ್ರಿವೇಟ್ ಆಗೋದಕ್ಕೆ one of the main reasons ಮಲ್ಕೊಂಡ್ ಮೊಬೈಲ್ ನೋಡೋದು, ಇವಾಗ ಸೈಡಿಗೆ ತಿರ್ಕೊಂಡ್ ಮೊಬೈಲ್ ನೋಡೋದು, ಎರಡು ದಿಂಬ ಹಾಕೊಂಡ್ ಈ ತರ ಕೂತ್ಕೊಂಡ್ ಮೊಬೈಲ್ ನೋಡೋದು, ಇದರಿಂದೆಲ್ಲ ಜಾಸ್ತಿ ಆಗುತ್ತೆ ಫ್ರೋಸನ್ ಶೋಲ್ಡರ್. ನೀವು ಆಕ್ಟಿವಿಟಿ ಮಾಡಿದಷ್ಟು ಒಳ್ಳೇದು, ಇನ್ಆಕ್ಟಿವ್ ಆಗಿದ್ದಷ್ಟು ಈ ಫ್ರೋಸನ್ ಶೋಲ್ಡರ್ ವರ್ಸನ್ ಆಗ್ತಾ ಹೋಗುತ್ತೆ. ಸೊ ನವಡೇಸ್ ಸೆಲ್ ಫೋನ್ ತುಂಬಾ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ ಈ ಫ್ರೋಸನ್ ಶೋಲ್ಡರ್ಗೆ, along with diabetes. Frozen ಶೋಲ್ಡರಿಗೆ first symptom is pain. ಶೋಲ್ಡರಿಗೆ ಬರೋ ಪೇನ್ ಅದು ಜಾಸ್ತಿ ಬರೋದು ನೈಟ್ ಟೈಮ್ ಅಲ್ಲಿ, ನಿಮ್ಗೆ ಮಲ್ಕೊಳಕ್ ಬಿಡಲ್ಲ, ಅದ ಅಂತದ್ ಬರೋದೇ ಪೇನ್ ಫಸ್ಟ್. ಅಂಡ್ ಆ ಕಡೆ ತಿರ್ಕೊಳಕ್ ಆಗಲ್ಲ, ರೈಟ್ ಅಥವಾ ಇವಾಗ ರೈಟ್ ಸೈಡ್ ಆಗಿದ್ರೆ ರೈಟಿಗೆ ತಿರ್ಕೊಂಡು ಮಲ್ಕೊಳ್ಳೋದು ಕಷ್ಟ ಆಗುತ್ತೆ. ನೆಕ್ಸ್ಟ್ ಶುರು ಆಗೋದು ನೀವು ಸ್ನಾನ ಮಾಡುವಾಗ ತಲೆ ಹಿಂದ್ಗಡೆ ವಾಶ್ ಮಾಡೋದಕ್ಕೆ ಅಥವಾ ಬೆನ್ನು ಉಜ್ಕೊಳ್ಳೋದಕ್ಕೆ, ನೆಕ್ಸ್ಟ್ ಶರ್ಟ್ ಟೀ ಶರ್ಟ್ ಹಾಕೊಳ್ಳೋದಕ್ಕೆ, ಈ ತರದಕ್ಕೆಲ್ಲ ತಲೆ ಬಾಚ್ಕೊಳ್ಳೋದಕ್ಕೆ, ಇದಕ್ಕೆಲ್ಲ ನೋವು ಬರಕ್ ಶುರು ಆಗುತ್ತೆ. ನೆಕ್ಸ್ಟ್ ಮೇನ್ ಸೈನ್ ಬರೋದು ಅಂದ್ರೆ ಕೈನ ಮೇಲೆತ್ತದು ಮತ್ತೆ ಹಿಂದೆ ತಗೊಳ್ಳೋದು ಅಂತೀವಿ. ಈ ತರ ಹಿಂದೆ, ಈ ಹಿಂದೆ ತಗೊಳ್ಳೋದು ಆಲ್ಮೋಸ್ಟ್ ಇಂಪಾಸಿಬಲ್ ಆಗುತ್ತೆ. ಹಿಂದೆ ತಗೊಳ್ಳೋದು ಇಂಪಾಸಿಬಲ್ ಆದವಾಗ you can almost assume ಇದು ಫ್ರೋಸನ್ ಶೋಲ್ಡರ್ ಅಂತ. ಬೇರೆ ಕಾರಣಗಳನ್ನ ಆಲ್ಮೋಸ್ಟ್ ಎಲಿಮಿನೇಟ್ ಮಾಡ್ಬೋದು. ಡಯಾಬಿಟಿಸ್ ಇದ್ಬಿಟ್ಟು ಎತ್ತಕ್ಕೆ ಕಷ್ಟ, ಕೈನ ಹಿಂದೆ ತಗೊಳ್ಳೋ ಕಷ್ಟ ಅಂದವಾಗ it is almost always frozen shoulder. And night pain ತುಂಬಾ ಕಾಮನ್ ಇದರಲ್ಲಿ, ಆ ಕಡೆ ತಿರ್ಕೊಂಡು ಮಲ್ಕೊಳಕ್ಕೆ ಕಷ್ಟ ಆಗುತ್ತೆ.
Frozen ಶೋಲ್ಡರ್ದು ನ್ಯಾಚುರಲ್ ಹಿಸ್ಟ್ರಿ ಅಂತೀವಲ್ಲ, ಫುಲ್ ಸರಿ ಹೋಗೋದಕ್ಕೆ 1.5 ವರ್ಷದ ತನಕ ತಗೋಬಹುದು, 18 ಮಂತ್ಸ್, 1.5 ವರ್ಷದ ತನಕ ತಗೋಬಹುದು. ಅದು ಏನಾಗುತ್ತೆ, ಸ್ಟಾರ್ಟಿಂಗ್ ಅಲ್ಲಿ ನೋವು ಜಾಸ್ತಿ ಆಗ್ತಾ ಹೋಗುತ್ತೆ, 3ರಿಂದ 6 ತಿಂಗಳು ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಸ್ಲೋಲಿ ನೋವು ಕಡಿಮೆ ಆಗುತ್ತೆ. ಬಟ್ ನೋವು ಕಡಿಮೆ ಆಗ್ತಿದ್ದಂಗೆ ಸ್ಟಿಫ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಎರಡು ಗ್ರಾಜುವಲಿ ಒಂದ್ 6 ತಿಂಗಳಲ್ಲಿ ವಾಪಸ್ ಬರುತ್ತೆ. ಬಟ್ ನೀವು ಪರ್ಮನೆಂಟ್ ಅಂತ ಕೇಳಿದ್ರಲ್ಲ, ಸ್ವಲ್ಪ ಸ್ಟಿಫ್ನೆಸ್ ನೀವು ಟ್ರೀಟ್ ಮಾಡ್ಲಿಲ್ಲ ಕರೆಕ್ಟ್ ಆಗಿ ಅಂದ್ರೆ ಸ್ವಲ್ಪ ಸ್ಟಿಫ್ನೆಸ್, ಎಸ್ಪೆಷಲಿ ಒಳಗ್ ತಗೊಳ್ಳೋದಕ್ಕೆ ಸ್ಟಿಫ್ನೆಸ್ ಸ್ವಲ್ಪ ಉಳಿಬೋದು, ಪರ್ಮನೆಂಟ್ ಆಗಿ ಉಳಿಬೋದು ಅದು. ಸೊ ಫ್ರೋಝನ್ ಶೋಲ್ಡರ್ ಪರ್ಮನೆಂಟ್ ಅಂತ ಕೇಳಿದ್ರಲ್ಲ, ಅದು ಜನರಲಿ ಅದ್ರ ನ್ಯಾಚುರಲ್ ಹಿಸ್ಟ್ರಿ ಅಂತೀವಿ. ನ್ಯಾಚುರಲ್ ಹಿಸ್ಟ್ರಿ 1.5 ವರ್ಷ, 18 ತಿಂಗಳು ಬೇಕು ನಿಮಗೆ ಫ್ರೋಝನ್ ಶೋಲ್ಡರ್ ಅಂತ ಶುರು ಆಗಿರೋದ್ರಿಂದ ನೀವು ನಾರ್ಮಲ್ ಆಗೋದಕ್ಕೆ. ಪರ್ಮನೆಂಟ್ ಒಂದೊಂದ್ಸತಿ yes, sometimes it may be permanent, but ಯಾವುದು ಪೇನ್ ಅಲ್ಲ, ಸ್ಟಿಫ್ನೆಸ್. ಫಸ್ಟ್ ಏನಾಗುತ್ತೆ, ಫಸ್ಟ್ 3 ತಿಂಗಳು ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. 3ರಿಂದ 6 ತಿಂಗಳು ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. 6 ತಿಂಗಳಿಗೆ ಅದು ಪೀಕ್ ಆಗ್ಬಿಟ್ಟು ಆಮೇಲೆ ಕಡಿಮೆ ಆಗ್ತಾ ಹೋಗುತ್ತೆ ಆ ನೋವು. ಬಟ್ ನೋವು ಕಡಿಮೆ ಆಗ್ತಾ ಹೋಗ್ತಿದ್ದಂಗೆ ನಿಮ್ಗೆ ಸ್ಟಿಫ್ನೆಸ್ ಜಾಸ್ತಿ ಆಗಕ್ ಶುರು ಆಗುತ್ತೆ. ನೋವಿನ ಪ್ರಾಬ್ಲಮ್ ಕಡಿಮೆ ಆಗ್ಬಿಟ್ಟು ಸ್ಟಿಫ್ನೆಸ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. 18 ತಿಂಗಳಾದ್ಮೇಲೆ ಎರಡು ಒಂದ್ ನ್ಯಾಚುರಲ್ ಎಂಡ್ ಬರುತ್ತೆ. ಬಟ್ ಒಂದೊಂದ್ ಸತಿ ಸ್ಟಿಫ್ನೆಸ್, ಎಸ್ಪೆಷಲಿ ಒಳಗೆ ತಗೊಳ್ಳೋ ಸ್ಟಿಫ್ನೆಸ್, ಈ ತರ ಇಂಟರ್ನಲ್ ರೊಟೇಷನ್ ಅಂತೀವಿ, ಹಿಂದೆ ತಗೊಳ್ಳೋ ಸ್ಟಿಫ್ನೆಸ್ ಉಳ್ಕೋಬಹುದು. ಅದು ಎಕ್ಸರ್ಸೈಸ್ ಮಾಡಿ ಆಮೇಲೆ ಗ್ರಾಜುಲಿ ಹೋಗುತ್ತೆ. ಬಟ್ ಫ್ರೋಝನ್ ಶೋಲ್ಡರ್ ಇರೋರು ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಒಂದಿನ 2 ದಿನದಲ್ಲಿ ಹೋಗೋಂತ ಪ್ರಾಬ್ಲಮ್ ಅಲ್ಲ ಇದು. ಇದು 1.5 ವರ್ಷ, 18 ತಿಂಗಳು ನ್ಯಾಚುರಲ್ ಕೋರ್ಸ್. ಇಷ್ಟು ದಿನ ಬೇಕಿದಕ್ಕೆ. ಇಷ್ಟು ದಿನ ವಿತ್ what exercise ಎಲ್ಲ ಮಾಡಿ. ಇದು ಟ್ರೀಟ್ಮೆಂಟ್, ಮೇನ್ ಟ್ರೀಟ್ಮೆಂಟ್ ಇರೋದೇ ಎಕ್ಸರ್ಸೈಸ್. ಫಿಸಿಯೋಥೆರಪಿ ಅಗೇನ್ ಅನ್ಪ್ರೂವನ್, ಅದು ತಾತ್ಕಾಲಿಕ ನಿಮ್ಗೆ ಒಂಚೂರು ರಿಲೀಫ್ ಕೊಡ್ಬೋದು, ಬಿಸಿನೀರ್ ಶಾಖ ಕೊಡೋದು ಅದೆಲ್ಲ ರಿಲೀಫ್ ಕೊಡ್ಬೋದು. ಬಟ್ ಮೇನ್ ಇದಕ್ಕೆ ಎಕ್ಸರ್ಸೈಸ್, ಅದರಲ್ಲೂ ಪೆಂಡ್ಯುಲಮ್ ಎಕ್ಸರ್ಸೈಸ್ ಅಂತೀವಿ, ಫಿಸಿಯೋಥೆರಪಿಸ್ಟ್ ಹೇಳ್ಕೊಡ್ತಾರ ಎಕ್ಸರ್ಸೈಸ್ ಅನ್ನ. ಆ ಎಕ್ಸರ್ಸೈಸ್ ಡೈಲಿ ಮಾಡೋದು is the mainstay of treatment ಇದಕ್ಕೆ. ಬೇರೆ ಹಲವಾರು ಟ್ರೀಟ್ಮೆಂಟ್ಗಳು ಇದೆ. ಶೋಲ್ಡರ್ಗೆ ನಾವು ಇಂಜೆಕ್ಷನ್ ಕೊಡ್ತೀವಿ, ಅದು ಸೆಲೈನ್ ಅಂಡ್ ಸ್ಟಿರಾಯ್ಡ್ ಮಿಕ್ಸ್ಚರ್. ಅದೇನ್ ಮಾಡುತ್ತೆ, ಜಾಯಿಂಟ್ ಅನ್ನ ನಾನು ಹೇಳಿದ್ನಲ್ಲ, ಮೇನ್ ಫ್ರೋಝನ್ ಶೋಲ್ಡರ್ ಅಲ್ಲಿ ಕ್ಯಾಪ್ಸ್ಯೂಲ್ ಅನ್ನೋದು ಶ್ರಿಂಕ್ ಆಗಿರುತ್ತೆ. ಇದು ನಿಮ್ಗೆ ಒಂದ್ ವರ್ಷ 1.5 ವರ್ಷ ಆದ್ಮೇಲೂ ತುಂಬಾ ಸ್ಟಿಫ್ ಇತ್ತು, ಕೆಲಸ ಮಾಡಕ್ ಆಗ್ಲಿಲ್ಲ ಅಂದ್ರೆ ಮ್ಯಾನಿಪುಲೇಷನ್ ಅಂಡರ್ ಅನಸೀಸಿಯಾ ಅಂತ ಮಾಡ್ತಾರೆ. ಇವಾಗ ಕಡಿಮೆ ಆಗ್ತಾ ಇದೆ ಅದು ಮಾಡೋದು, ಯಾಕಂದ್ರೆ MRI ಎಲ್ಲ ಬಂದ್ಮೇಲೆ ಅದು ಯಾರು ಮಾಡಲ್ಲ ಜಾಸ್ತಿ, ಮುಂಚೆ ಮಾಡೋರು ಜಾಸ್ತಿ. ಅನಸೀಸಿಯಾ ಕೊಟ್ಬಿಟ್ಟು ಫುಲ್ ಶೋಲ್ಡರ್ ನ ಮೂವ್ ಮಾಡ್ತೀವಿ ನಾವು. ನೋವು ಆಗ್ಬಾರ್ದು, ಅನಸೀಸಿಯಾ ಕೊಟ್ಬಿಟ್ಟು ಫುಲ್ ಮೂವ್ ಮಾಡ್ತೀವಿ. ಅವಾಗ ಏನಾಗುತ್ತೆ, ಆ ದುರ್ಮಾಂಸ ಎಲ್ಲ ಬಿಟ್ಕೊಳತ್ತೆ ಅನ್ನೋ ಒಂದು ಹೋಪ್ ಇಂದ ಆತರ ಮಾಡ್ತೀವಿ. ಇದು ಎಲ್ಲ ಕಡಿಮೆ ಆಗ್ಲಿಲ್ಲ ಅಂದ್ರೆ MRI ಮಾಡಿಸ್ತೀವಿ. ಮಾಂಸಖಂಡ ಹರಿದೋಗಿದ್ಯಾ, ದುರ್ಮಾಂಸ ತುಂಬಾ ತುಂಬ್ಕೊಂಡಿದ್ಯಾ ಅಂತ ನೋಡೋದಕ್ಕೆ ಮಾಡ್ತೀವಿ. ಬಟ್ ಅದು 100ರಲ್ಲಿ ಒಂದು 95 ಜನಕ್ಕೆ ಅದೆಲ್ಲ ಬೇಕಾಗಲ್ಲ. ಎಕ್ಸರ್ಸೈಸ್ ಮಾಡಿದ್ರೆ ಸರಿ ಹೋಗಂತ ಪ್ರಾಬ್ಲಮ್. ಅಂಡ್ ಶುಗರ್ ಕಂಟ್ರೋಲ್ ಇಲ್ಲ ಅಂದ್ರೆ ಶುಗರ್ ಕಂಟ್ರೋಲ್ ಮಾಡ್ಬೇಕಾಗುತ್ತೆ, ಫಸ್ಟ್ ಸ್ಟೆಪ್ ಅದೇನೆ.
ಅದೇ ನಾನು ಹೇಳಿದ್ನಲ್ಲ, 100ರಲ್ಲಿ 95 ಜನಕ್ಕೆ ಆಪರೇಷನ್ ಬೇಕಾಗಲ್ಲ. ಯಾಕೆ ಎಕ್ಸಸೈಸ್ ಮಾಡೋರಿಗೆ 100ರಲ್ಲಿ 95% ಜನಕ್ಕೆ ಬೇಕಾಗಲ್ಲ. ಪ್ರಾಬ್ಲಮ್ ಏನು ಅಂದ್ರೆ ನಾವು ಹೇಳ್ಕೊಡೋ ಎಕ್ಸಸೈಸ್ ಅನ್ನ ಜಾಸ್ತಿ ಜನ ಮಾಡಲ್ಲ. ಅವರಿಗೆ ಮಾತ್ರೆ, ಇಂಜೆಕ್ಷನ್ ಅದ್ರ ಮೇಲೆ ಭರವಸೆ ಇರುತ್ತೆ ಹೊರತು ಎಕ್ಸಸೈಸ್ ಜಾಸ್ತಿ ಮಾಡಲ್ಲ. ಎಕ್ಸಸೈಸ್ ಮಾಡೋರಲ್ಲಿ 95 ಅಲ್ಲ, ಮೋರ್ ದನ್ that probably 95% ಜನರಿಗೆ ಸರ್ಜರಿ ಬೇಕಾಗಲ್ಲ. 5% ಜನರಿಗೆ ಆ ದುರ್ಮಾಂಸ, ತೀರಾ ದುರ್ಮಾಂಸ ತುಂಬಿಕೊಂಡಿತ್ತು, ಮಾಂಸಖಂಡ ಒಳಗೆ ಸುಪ್ರಾಸ್ಪೈನಟಸ್ ಅಂತ ಒಂದು ಮಾಂಸಖಂಡ ಬರುತ್ತೆ, ಈ ತರ ದುರ್ಮಾಂಸ ತುಂಬಿಕೊಂಡು ಒಳಗಡೆ ಅದ್ ಪ್ರೆಷರ್ ಇಂದ ಹರಿದೋಗುತ್ತೆ, ಅಂತವರಿಗೆ ಬೇಕಾಗುತ್ತೆ ಆರ್ಥ್ರೋಸ್ಕೋಪಿಕ್ ಸರ್ಜರಿ ಅಂತೀವಿ. ಬಟ್ ಅದು 5% ಅಟ್ ಬೆಸ್ಟ್ ಬೇಕಾಗೋದು. 95% ಗೆ ಎಕ್ಸಸೈಸ್ ಮೇನ್ ಟ್ರೀಟ್ಮೆಂಟ್ ಅವರಿಗೆ, ಮೋರ್ ದನ್ ಫಿಸಿಯೋಥೆರಪಿ. ಮನೆಯಲ್ಲಿ ಮಾಡುವ ಎಕ್ಸಸೈಸಸ್ ಒಂದ್ಸತಿ ಕಲ್ತ್ಕೊಂಡು ಹೋಗಿ ಮನೇಲಿ ಮಾಡ್ಬೇಕು. ಬಟ್ ಅದೇ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ತುಂಬಾ ಜನ ಮಾಡಲ್ಲ. ಇನ್ ಟೈಮ್ ನೀವು ಇವಾಗ ಅದು ಪೇಷಂಟ್ ನೆಗ್ಲೆಕ್ಟ್ ಮಾಡ್ತಾ ಹೋದ್ರು, ಇದು ಏನಿಲ್ಲ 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 ಅನ್ಕೊಂಡು ನೆಗ್ಲೆಕ್ಟ್ ಮಾಡ್ತಾ ಹೋದ್ರು ಅಂದ್ರೆ ಸ್ಟಿಫ್ನೆಸ್ ಸಿವಿಯರ್ ಆಗುತ್ತೆ. ನೀವು ಇವಾಗ ಹೆಂಗ್ ಹೇಳೋದು, ಸ್ಟಾರ್ಟಿಂಗ್ ದುರ್ಮಾಂಸ ಬೆಳೆಯುವಾಗ ಅದಕ್ಕೆ ಎಕ್ಸರ್ಸೈಸ್ ಮಾಡೋದಕ್ಕೂ ಆ ದುರ್ಮಾಂಸ ಬೆಳೆದು ಅಲ್ಲಿ ಒಳಗ್ ಗಟ್ಟಿ ಆದ್ಮೇಲೆ ನೀವು ಎಕ್ಸರ್ಸೈಸ್ ಮಾಡೋದಕ್ಕೂ ಭಾರಿ ಡಿಫ್ರೆನ್ಸ್ ಇರುತ್ತೆ. ಇವಾಗ ಸಿಮೆಂಟ್ ಸೆಟ್ ಆದ್ಮೇಲೆ ನಾವು ಅಗಿಯಕ್ ಆಗಲ್ಲ. ಸೊ ಅದೇ ತರ ಸ್ಟಾರ್ಟಿಂಗ್ ಅಲ್ಲಿ ಎಕ್ಸರ್ಸೈಸ್ ಮಾಡಿದ್ರೆ ಜಾಸ್ತಿ ಸ್ಟಿಫ್ ಆಗದೇ ಇಲ್ಲ. ನೀವು ಲಾಸ್ಟ್ ಮಿನಿಟ್ ತನಕ ಕಾದ್ಬಿಟ್ಟು ಬಂದ್ರೆ ಆವಾಗ ಸರ್ಜರಿ ಮೋರ್ ಕಾಮನ್, ಯಾಕಂದ್ರೆ ಆ ದುರ್ಮಾಂಸ ಅಷ್ಟು ಬೇರ್ ಹೂಡಿರುತ್ತೆ ಅಲ್ಲಿ ಒಳಗೆ. ನೀವು ಎಕ್ಸರ್ಸೈಸ್ ಮಾಡಿದ್ರೆ ಸ್ಟಿಫ್ನೆಸ್ ಪರ್ಮನೆಂಟ್ ಆಗೋಗುತ್ತೆ. ಅಂಡ್ ಮೇನ್ಲಿ ನೈಟ್ ನಿದ್ದೆ ಮಾಡಕ್ ಬಿಡಲ್ಲ ಅವಾಗ. ಡಿಲೇ ಮಾಡಿದವರಲ್ಲಿ ನೈಟ್ ನಿದ್ದೆ ಬರಲ್ಲ, and that can lead to other problems, arthritis, shoulder peri arthritis ಅಂತೀವಿ, ಅದಕ್ಕೆಲ್ಲ ಕಾರಣ ಆಗ್ಬೋದು. ಆಮೇಲೆ ಲಾಸ್ಟ್ ಅಲ್ಲಿ ಬರೋರಿಗೆ ಸರ್ಜರಿನೂ ಸಿಂಪಲ್ ಆಗಿರಲ್ಲ ಅವರಿಗೆ, ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ತಕ್ಕಂಗೆ ನಾವು ಸರ್ಜರಿ ಮಾಡೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಅಷ್ಟು ಪ್ರಾಬ್ಲಮ್ಸ್ ಆಗಿರತ್ತೆ ಒಳಗಡೆ, ಮಾಂಸಖಂಡ ಹರಿದೋಗೋದಾಗ್ಲಿ, ಮೂಳೆನ ಇರೋಡ್ ಮಾಡೋದಾಗ್ಲಿ ಅಂತದೆಲ್ಲ ಆದವಾಗ sometimes you have to go for major surgery. Arthroscopy ಅಂದ್ರೆ ಲ್ಯಾಪ್ರೋಸ್ಕೋಪಿ, ದುರ್ಬಿನ್ ಹಾಕಿ ಮಾಡೋದು, ಅದು ಸಾಕಾಗದೆ ಇರ್ಬೋದು, ಓಪನ್ ಸರ್ಜರಿ ಬೇಕಾಗ್ಬೋದು ಅವ್ರಿಗೆ. ಸೊ ಡಿಲೇ ಮಾಡೋದ್ರಿಂದ high risk of going for surgery, surgery ಬೇಕಾಗೋ chances ಜಾಸ್ತಿ ಆಗುತ್ತೆ. ಅದೇ ಬೇಗ ನೀವು ಎಕ್ಸರ್ಸೈಸ್ ಶುರು ಮಾಡಿದ್ರೆ ಸರ್ಜರಿ ನಾ ಹೇಳಿದಾಗ 95% ಜನರಿಗೆ ಬೇಡವೇ ಬೇಡ. ಹೀಲ್ ನಾನು ಹೇಳಿದ್ನಲ್ಲ, ನ್ಯಾಚುರಲ್ ಹಿಸ್ಟ್ರಿ ಅಂತೀವಿ. ನ್ಯಾಚುರಲ್ ಹಿಸ್ಟ್ರಿ ಅಂದ್ರೆ ಶುರು ಆಗೋದ್ರಿಂದ ಪೇಷಂಟ್ ಅದ್ರ ಬಗ್ಗೆ ಮರ್ತು ನನಗಿಲ್ಲ ಅನ್ನೋ ತನಕ ಬೇಕಾಗೋ ಟೈಮ್ ನ್ಯಾಚುರಲಿ 1.5 ವರ್ಷ, 18 ತಿಂಗಳು. ಅದ್ರಗಿಂತ ಬೇಗನೂ ಆಗ್ಬೋದು, ಒಬ್ರೊಬ್ರಿಗೆ ಅದಾದ್ಮೇಲೂ ಕಡಿಮೆ ಆಗದೆ ಇರ್ಬೋದು. ಬಟ್ ಜನರಲಿ ನಾವು ನೋಡೋದು ತಿಂಗಳಾನ್ಗಟ್ಲೆ, ಬೇಸಿಕಲಿ 18 ತಿಂಗಳು 16 ತಿಂಗಳು ಅದು ಬಿಟ್ಬಿಡಿ, ತಿಂಗಳಾನ್ಗಟ್ಲೆ ತಗೊಳುತ್ತಿದ್ದು minimum 1 year to 1.5 years. ಇದು ಫುಲ್ಲು ನೋವು ಶುರು ಆಗಿರೋದ್ರಿಂದ ನಾರ್ಮಲ್ ಆಗೋ ತನಕ ಬೇಕಾಗೋ ಟೈಮು. ತಿರ್ಗಾ ಬರುತ್ತಾ ಅಂದ್ರೆ ಅದೇ ಶೋಲ್ಡರಿಗೆ ತಿರ್ಗಾ ಬರಲ್ಲ, ಯಾಕಂದ್ರೆ ನಾವು ಎಕ್ಸಸೈಸ್ ಹೇಳ್ಕೊಟ್ಟಿರ್ತೀವಿ ಜಾಸ್ತಿ.
ಆ ಪೇಷಂಟ್ ಏನ್ ಮಾಡ್ತಾರೆ, ನಾವ್ ಎರಡು ಶೋಲ್ಡರ್ ಹೇಳ್ತೀವಿ, ಒಂದ್ ಬಂದ್ರೆ ಇನ್ನೊಂದು ಬರ್ಬೋದು, ಅದಕ್ಕೂ ಮಾಡಿ ಅಂತ ಹೇಳ್ತೀವಿ. ಬಟ್ ಪೇಷಂಟ್ ಯಾವ್ದು ನೋವು ಇರುತ್ತೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಇದು ಬಂದ ಮೇಲೆ ಇದು ಇನ್ನೊಂದ್ ಸ್ವಲ್ಪ ವರ್ಷ ಬಿಟ್ಟು ಆಪೋಸಿಟ್ ಶೋಲ್ಡರ್ ಬರೋ ಚಾನ್ಸಸ್ ಇರುತ್ತೆ. ಅದೇ ಶೋಲ್ಡರ್ ಎಕ್ಸರ್ಸೈಸ್ ಮಾಡಿದ್ರೆ ಬರೋ ಚಾನ್ಸಸ್ ತುಂಬಾ ಕಡಿಮೆ. ಮಸಾಜ್ ನಾನು ರೆಕಮೆಂಡ್ ಮಾಡಲ್ಲ ಯಾವ್ದಕ್ಕೂ, because massage will sometimes worsen the problem. Better ಮಾಡೋದ್ರಕ್ಕಿಂತ ಅದು ಜಾಸ್ತಿನೇ ಆಗುತ್ತೆ ಮಸಾಜ್ ಮಾಡೋದ್ರಿಂದ. ಫುಡ್ಗೂ ಇದಕ್ಕೂ, ಫುಡ್ ಸಿ ನೀವು ನಾ ಹೇಳ್ದಂಗೆ ಇದು ಡಯಾಬಿಟಿಕ್ಸ್ ಅಲ್ಲಿ ಕಾಮನ್ ಇದು ಫ್ರೋಸನ್ ಶೋಲ್ಡರ್. ಅಗೇನ್ ಡಯಾಬಿಟಿಸ್ ತಕ್ಕಂಗೆ ಫುಡ್ ತಗೋಬೇಕು ಅವರು. ಡೋಂಟ್ಸ್ ಅಂದ್ರೆ ನಾನು ಹೇಳ್ದಂಗೆ ಇವಾಗ ಜಾಸ್ತಿ ಆಗ್ತಾ ಇರೋದು ಜನರಿಗೆ ಮಲಗಿದವಾಗ ಸೈಡ್ ತಿರ್ಕೊಂಡು ಮೊಬೈಲ್ ನೋಡೋ ಅಭ್ಯಾಸ ಜಾಸ್ತಿ ಆಗಿದೆ. ಅದೊಂದು ಮಾಡ್ಲೇಬಾರ್ದು ನನ್ ಪ್ರಕಾರ, ಅದು ವೆರಿ ಬ್ಯಾಡ್. ನೋವು ಇರೋ ಕಡೆ ತಿರ್ಕೊಂಡ್ ಮಲ್ಕೊಳ್ಳೋದು, ಆಪೋಸಿಟ್ ಸೈಡ್ ತಿರ್ಕೊಂಡ್ ಮಲ್ಕೋಬಹುದು, ನೋವು ಇಡೋ ಕಡೆ ತಿರ್ಕೊಂಡ್ ಮಲ್ಕೊಳ್ಳೋದು ಬೇಡ. ಆಮೇಲೆ ಇದು ಫ್ರೋಸನ್ ಶೋಲ್ಡರ್ ಅಂತ ಅವ್ರು ಡಯಾಗ್ನೋಸ್ ಯಾರೋ ಹೇಳ್ತಾರೆ ಅವ್ರ ಫ್ರೆಂಡ್ಸ್, ಸಡನ್ ಆಗಿ ಇವರು ಎಕ್ಸರ್ಸೈಸ್ ಶುರು ಮಾಡ್ತಾರೆ ಫಿಸಿಯೋಥೆರಪಿಸ್ಟ್ ಗೈಡೆನ್ಸ್ ಇಲ್ದೇನೆ, ಒಂದು ಗ್ರಾಜುವಲ್ ಆಗಿ ಶುರು ಮಾಡಲ್ಲ, ನಾನೇ ಬಿಡಿಸ್ಕೋತೀನಿ ಅಂತ ಸಡನ್ ಆಗಿ ಏನೋ ವೆಯ್ಟ್ ಎತ್ತೋದು ಅಥವಾ ಈ ಪಾರ್ಕ್ ಅಲ್ಲಿ ಶೋಲ್ಡರ್ ಮೆಷಿನ್ಸ್ ಇರುತ್ತೆ ಸಡನ್ ಆಗಿ ಹೋಗಿ ಮಾಡೋದು, ಅದೆಲ್ಲ ಸಡನ್ ಇದಿರುತ್ತಲ್ಲ, ಒಂದ್ ದಿನದಲ್ಲಿ ಬಿಡಿಸ್ಕೊಂಡ್ಬಿಡ್ತೀನಿ ಅನ್ಕೊಂಡ್ ಟ್ರೈ ಮಾಡೋರು ಅವ್ರು ಜಾಸ್ತಿ ಡ್ಯಾಮೇಜ್ ಮಾಡ್ಕೋತಾರೆ ರಾದರ್ ದ್ಯಾನ್ ನಿಧಾನಕ್ಕೆ ಎಕ್ಸರ್ಸೈಸ್ ಶುರು ಮಾಡೋರ್ಕಿಂತ. ಪ್ರಿವೆಂಟ್ ಮಾಡೋದಕ್ಕೆ ಬೆಸ್ಟ್ ನಿಮ್ಮ ಶುಗರ್ HbA1c ಅಂತೀವಲ್ಲ, ಅದನ್ನ ಒಂದ್ 7, 3 ತಿಂಗಳು ಶುಗರ್ ಆವರೇಜ್ ಅದು 7 ಇಟ್ಕೊಂಡ್ರೆ ಜನರಲಿ ಬರಲ್ಲ ಶುಗರ್ ಕಂಟ್ರೋಲ್ ಇದ್ರೆ. ನೆಕ್ಸ್ಟ್ ಫಿಸಿಕಲಿ ಆಕ್ಟಿವ್ ಆಗಿರ್ಬೇಕು. ಅಂದ್ರೆ ನೀವು ತುಂಬಾ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದ್ದು, ಇವಾಗ ಬ್ಯಾಡ್ಮಿಂಟನ್ ಆಡೋರಾಗ್ಲಿ, ಟೆನ್ನಿಸ್, ಕ್ರಿಕೆಟ್ ಅಂತವ್ರು ಆಡೋರಾಗ್ಲಿ, ಶೋಲ್ಡರ್ ತುಂಬಾ ಮೂವ್ ಮಾಡೋರ್ಗೆ ಅಷ್ಟು ಈಸಿಯಾಗಿ ಆಗಲ್ಲ frozen shoulder. Sedentary life style ಇವಾಗ ನೀವು ನೋಡಿರ್ಬೋದು, ಪಾರ್ಕ್ ಅಲ್ಲಿ ಹೋದ್ರೆ ತುಂಬಾ ಜನ ಕೈನ ಹಿಂಗೆ ಚಪ್ಪಾಳೆ ತಟ್ಕೊಂಡು ಮೇಲೆ ಎತ್ಕೊಂಡ್ ಎತ್ಕೊಂಡ್ ಹೋಗ್ತಾ ಇರ್ತಾರೆ. ಅದೆಲ್ಲ they are ತುಂಬಾ ಒಳ್ಳೆ ಎಕ್ಸರ್ಸೈಸ್ ಅದು. ಅದು very good way of preventing frozen shoulder. Basically shoulder ಅನ್ನ ಆಕ್ಟಿವ್ ಆಗಿ ಇಟ್ಕೊಳ್ಳೋದು, ಅದಕ್ಕೆ ಮೂವ್ಮೆಂಟ್ ಮಾಡೋದು is the best way of preventing frozen shoulder with sugar control ಮಾಡೋದ್ರ ಜೊತೆಗೆ.